ನಮಸ್ತೆ. ಇವತ್ತು ನಾವು ಹೆಸರುಬೇಳೆ ಪಾಯಸ ಮಾಡೋದು ಹೇಗೆ ಅಂತ ತಿಳಿಯೋಣ. ಹೆಸರುಬೇಳೆ ಪಾಯಸ ಮಾಡಲಿಕ್ಕೆ ಮೊದಲಿಗೆ ಒಂದು ಕಾಲು ಕಪ್, ಒಂದು ಅರ್ಧ ಕಪ್ಪಷ್ಟು ಹೆಸರುಬೇಳೆ, ಅರ್ಧ ಕಪ್ ಹೆಸರುಬೇಳೆನ ಒಂದು ಬಾಣಲೆ ತಗೊಂಡು ಸ್ಟವ್ನ ಆನ್ ಮಾಡಿ ಹೆಸರುಬೇಳೆನ ಹುರ್ಕೊಳ್ಳೋಣ. ತಗೊಂಡಂಥ ಹೆಸರುಬೇಳೆನ ಬಾಣಲೆಗೆ ಹಾಕಿ ಹುರಿಯೋಣ. ಸ್ವಲ್ಪ ಕೆಂಪಗಾಗೋ ತನಕ ಹುರಿಯೋಣ. ಈ ಇದಕ್ಕೆ ನಾವು ಯಾವುದೇ ರೀತಿ ತುಪ್ಪ ಎಲ್ಲ ಏನು ಹಾಕ್ತಿಲ್ಲ, ಯಾಕಂದರೆ ಹೆಸರುಬೇಳೆ ಹುರಿದ್ಮೇಲೆ ಹೆಸರುಬೇಳೆನ ತುಳಿದು ಬೇಯಕ್ಕೆ ಹಾಕಬೇಕು. ನೋಡಿ, ತಗೊಂಡಂಥ ಹೆಸರುಬೇಳೆ ಕಲರ್ ಚೇಂಜ್ ಆಗ್ತಾ ಇದೆ. ಈ ಹೆಸರುಬೇಳೆನ ಒಂದು ಬೇರೆ ಬಟ್ಲಿಗೆ ತೆಗೆದಿಟ್ಟು ಈಗ ನಂತರದಲ್ಲಿ ಒಂದು ಹಿಡಿಯಷ್ಟು ಕಡಲೆಬೇಳೆ ಹಾಕೋಣ. ಕಡಲೆಬೇಳೆ ಯಾಕಪ್ಪ ಅಂದರೆ ಹೆಸರುಬೇಳೆ ಹಾಕ್ತಾ ಹೆಸರುಬೇಳೆನ ಬೇಯಿಸಿದಾಗ ಹೆಸರುಬೇಳೆ ಎಲ್ಲ ಬೆಂದೋಗುತ್ತೆ. ಹೆಸರುಬೇಳೆ ಎಲ್ಲ ಬೆಂದೋಗುತ್ತಲ್ಲ, ಈ ಕಡಲೆ ಬಾಯಿ ಬಾಯಿಗೆ ಸಿಗ್ಬೇಕಲ್ಲ, ಹಾಗಾಗಿ ನಾವು ಒಂದು ಹಿಡಿಯಷ್ಟು ಕಡಲೆಬೇಳೆನೂ ಹಾಕ್ತಾ ಇದೀವಿ. ಹೆಸರುಬೇಳೆ ಕಡಲೆಬೇಳೆ ಎರಡನ್ನೂ ಹುರ್ಕೊಂಡು ಜೊತೆಲೆ ಬೇಯಕ್ಕೆ ಹಾಕೋಣ. ನೋಡಿ, ಕಡಲೆಬೇಳೆನೂ ಹುರಿದಾಯ್ತು. ಈಗ ನಂತರದಲ್ಲಿ ಒಂದು ಚಮಚ ಅಷ್ಟು ಅಕ್ಕಿ. ಈ ಅಕ್ಕಿ ಏನಕ್ಕಪ್ಪ ಅಂದರೆ ರುಬ್ಬಕ್ಕೆ ಹಾಕೋಣ, ಪಾಯಸ ಗಟ್ಟಿಯಾಗಿ ಬರುತ್ತೆ ಅಂತ ಒಂದೇ ಒಂದು ಚಮಚದಷ್ಟು ಅಕ್ಕಿ. ಈ ಅಕ್ಕಿನೂ ಅಷ್ಟೇ ಸ್ವಲ್ಪ ಕೆಂಪು ಹುರ್ಕೊಳ್ಳೋಣ. ಈ ಅಕ್ಕಿ ಜೊತೆಗೇನೆ ಒಂದು ಚಮಚದಷ್ಟು ಗಸಗಸೆ. ಈ ಗಸಗಸೆನೂ ಕೂಡ ಹುರಿಯೋಣ. ಗಸಗಸೆ ಏನಕ್ಕಂದ್ರೆ ತುಂಬ ಟೇಸ್ಟ್ ಕೊಡುತ್ತೆ, ಹಾಗಾಗಿ ಗಸಗಸೆ. ಕಡಲೆಬೇಳೆ ಹೆಸರುಬೇಳೆ ಹುರಿದು ಒಂದು ಕಡೆ ಇಟ್ಕೊಂಡಿದ್ದೀವಿ, ಅದನ್ನ ಕುಕ್ಕರಲ್ಲಿ ಹಾಕಿ ಬೇಯಿಸೋಣ. ಅದೇ ಬಾಣಲೆಗೆ ಒಂದು ಚಮಚದಷ್ಟು ಅಕ್ಕಿ, ಒಂದು ಚಮಚದಷ್ಟು ಗಸಗಸೆ ಹಾಕಿ ರೋಸ್ಟ್ ಮಾಡೋಣ. ರೋಸ್ಟ್ ಮಾಡಾಯ್ತು. ಈಗ ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಟು ಸ್ಟವ್ ಆನ್ ಮಾಡಿ ಸ್ವಲ್ಪ ನೀರು ಕಾಯಕ್ಕಿಟ್ಟಿದ್ದೀವಿ. ಈ ನೀರಿಗೆ ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕೋಣ. ನೀರು ಬಿಸಿ ಆಗ್ತಾ ಇದೆ. ಆಗಲೇ ಇದಕ್ಕೆ ತೊಳೆದಂಥ ಕಡಲೆಬೇಳೆ ಮತ್ತು ಹೆಸರುಬೇಳೆನ ಹಾಕೋಣ. ಈಗ ಅರ್ಧ ಚಮಚದಷ್ಟು ತುಪ್ಪ ತುಪ್ಪನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು ನಾಲ್ಕರಿಂದ ಐದು ವಿಷಲ್ ಬಾರಿಸೋಣ. ಯಾಕಪ್ಪ ಅಂದರೆ ಹೆಸರುಬೇಳೆ ಚೆನ್ನಾಗಿ ಬೆಂದಿರಬೇಕು, ಬೆಂದೋಗಿರುತ್ತೆ. ಕಡಲೆಬೇಳೆನೂ ಸ್ವಲ್ಪ ಬೇಯಬೇಕು. ಕಡಲೆಬೇಳೆ ಬಾಯಿ ಬಾಯಿಗೆ ಸಿಗ್ಬೇಕಲ್ಲ, ಚೆನ್ನಾಗಿ ಬೆಂದಿರಬೇಕು, ಬಾಯಿ ಬಾಯಿಗೆ ಸಿಗಬೇಕು. ನೋಡಿ, ಒಲೆ ಮೇಲೆ ಕುಕ್ಕರ್, ಇಲ್ಲಿ ಹುರಿದಂಥ ಅಕ್ಕಿ ಮತ್ತು ಗಸಗಸೆ. ಈ ಪಾಯಸಕ್ಕೆ ಕಾಯಿ, ತೆಂಗಿನಕಾಯಿ ಸ್ವಲ್ಪ, ಬೆಲ್ಲ, ಏಲಕ್ಕಿ, ದ್ರಾಕ್ಷಿ, ಗೋಡಂಬಿ. ಮತ್ತು ಇದು ದ್ರಾಕ್ಷಿ ಗೋಡಂಬಿ ಕರಿಯೋಕ್ಕೆ ಸ್ವಲ್ಪ ತುಪ್ಪ, ನಾವು ಮನೇಲಿ ಕಾಯಿಸಿಟ್ಟಿರೋಂಥ ತುಪ್ಪ. ಮೊದಲಿಗೆ ಒಂದು ಜಾರ್ ತಗೊಳ್ಳೋಣ. ಈ ಕುಕ್ಕರ್ ಕೂಗ್ತಾ ಕುಕ್ಕರ್ ಕೂಗ್ತಾ ಇದೆ.
ನೋಡಿ, ಕುಕ್ಕರ್ ಕೂಗಾಯ್ತು. ಈಗ ಹೆಸರುಬೇಳೆ ನೋಡಿ ಎಲ್ಲ ಫುಲ್ ಬೆಂದೋಗಿದೆ ಹೆಸರುಬೇಳೆ. ಕಡಲೆಬೇಳೆ ಮಾತ್ರ ಪಾಯಸ ತಿನ್ನುವಾಗ ಬಾಯಿ ಬಾಯಿಗೆ ಸಿಗುತ್ತೆ, ಚೆನ್ನಾಗಿರುತ್ತೆ ಅವಾಗ. ನೋಡಿ, ಒಂದು ಜಾರ್ಗೆ ತಗೊಂಡಂತ ಕಾಯಿ, ಏಲಕ್ಕಿ, ಹುರಿದಂತ ಅಕ್ಕಿ, ಗಸಗಸೆ ಹಾಕಿ ರುಬ್ಬಿ ಮಾಡ್ಕೊಂಡಿದ್ದೀವಿ. ಈ ರುಬ್ಬಿರೋ ಕಾಯಿ, ಗಸಗಸೆ, ಏಲಕ್ಕಿ, ಅಕ್ಕಿ ಎಲ್ಲಾನು ಈ ಬೆಂದಂತ ಹೆಸರು ಬೇಳೆ ಒಳಗಡೆಗೆ ಬಗ್ಸೋಣ. ಬಗ್ಸಿ ತಿರ್ಗೋಣ. ನಮಗೆ ಪಾಯಸ ಎಷ್ಟು ಗಟ್ಟಿಯಾಗಬೇಕು ಅಷ್ಟು ಗಟ್ಟಿಯಾಗಿ ಮಾಡ್ಕೊಳ್ಳೋಣ. ನಾವು ಇದಕ್ಕೆ ಯಾವುದೇ ರೀತಿ ಶಾವಿಗೆ ಎಲ್ಲ ಹಾಕ್ತಾ ಇಲ್ಲ. ಸ್ವಲ್ಪ ಹೊತ್ತು ಕುದಿಲಿ. ಈಗ ಇದಕ್ಕೆ ಬೆಲ್ಲ ಹಾಕೋಣ. ತಗೊಂಡಿದ್ದಂಥ ಬೆಲ್ಲನ ಜಜ್ಜಿಬಿಟ್ಟು ಹಾಕೋಣ. ನೋಡಿ, ಬೆಲ್ಲ ತಗೊಂಡಂಥ ಬೆಲ್ಲನ ನಮ್ಗೆ ರುಚಿಗೆ ತುಂಬ ಸಿಹಿ ಬೇಕಾದ್ರೆ ತುಂಬ ಸಿಹಿ ಜ ಬೆಲ್ಲ ಜಾಸ್ತಿ ಹಾಕೊಳ್ಳೋದು, ತುಂಬ ಸಿಹಿ ಬೇಡ ಅಂದರೆ ಸ್ವಲ್ಪ ಬೆಲ್ಲನ ಕಡಿಮೆ ಮಾಡ್ಕೊಳ್ಳೋದು. ಈ ಹೆಸರು ಬೇಳೆ ಪಾಯಸ ತುಂಬ ಚೆನ್ನಾಗಿರುತ್ತೆ. ಇವತ್ತು ತುಳಸಿ ಹಬ್ಬ ಆಯ್ತಲ್ಲ, ಹಾಗಾಗಿ ತುಳಸಿ ಹಬ್ಬಕ್ಕೆ ಈ ಪಾಯಸನ ಮಾಡಿದ್ದೆ. ನೋಡಿ, ಒಂದು ಚಿಕ್ಕ ಪಾತ್ರೆ, ಇದಕ್ಕೆ ಸ್ವಲ್ಪ ತುಪ್ಪ ಹಾಕಿ ದ್ರಾಕ್ಷಿ ಗೋಡಂಬಿ ಹಾಕಿ ಹಾಗೆ ಸ್ವಲ್ಪ ಹುರಿಯೋಣ. ಫಸ್ಟ್ ಗೋಡಂಬಿ ಹಾಕಿದ್ದೀನಿ. ಫಸ್ಟ್ ದ್ರಾಕ್ಷಿ ಹಾಕ್ಬಾರ್ದು. ಇನ್ನೇನು ಸ್ಟವ್ ಆಫ್ ಮಾಡ್ತೀವಿ ಅನ್ನುವಾಗ ದ್ರಾಕ್ಷಿ ಹಾಕ್ಬೇಕು, ಇಲ್ಲಾಂದ್ರೆ ದ್ರಾಕ್ಷಿ ಸೀದೋಗ್ಬಿಡುತ್ತೆ, ಚೆನ್ನಾಗಿಲ್ಲ. ನೋಡಿ, ಗೋಡಂಬಿ ಫ್ರೈ ಆಯ್ತು, ದ್ರಾಕ್ಷಿ ಕೂಡ ಫ್ರೈ ಆಗ್ತಾ ಇದೆ. ಈಗ ಬೇಯ್ತಾ ಇದೆಯಲ್ಲ ಆ ಪಾಯಸಕ್ಕೆ ಈ ಒಗ್ಗರಣೆ ಮಾಡಿದಂಥ ದ್ರಾಕ್ಷಿ ಗೋಡಂಬಿನ ತುಪ್ಪನ ಪಾಯಸ ಜೊತೆಗೆ ಬೆರೆಸಿ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ಬಿಟ್ಟು ಸ್ಟವ್ ಆಫ್ ಮಾಡಿದ್ರೆ ರುಚಿ ರುಚಿಯಾದಂಥ ಹೆಸರು ಬೇಳೆ ಪಾಯಸ ರೆಡಿ.
ನೋಡಿ, ತುಪ್ಪದಲ್ಲಿ ಕರೆದಂಥ ದ್ರಾಕ್ಷಿ ಗೋಡಂಬಿನೆಲ್ಲ ಪಾಯಸಕ್ಕೆ ಬಗ್ಸೋಣ. ದ್ರಾಕ್ಷಿ ತುಂಬ ಸೀಸಬಾರ್ದು, ಚೆನ್ನಾಗಿರಲ್ಲ. ಹಾಗಾಗಿ ಫಸ್ಟು ಗೋಡಂಬಿ ಹಾಕಿ ನಂತರದಲ್ಲಿ ದ್ರಾಕ್ಷಿ ಹಾಕಿ ತಕ್ಷಣ
ಹೆಸರು ಬೇಳೆ ಪಾಯಸ ಅಂತೂ ತುಂಬ ರುಚಿಯಾಗಿರುತ್ತೆ ಮತ್ತು ದೇಹಕ್ಕೂ ಕೂಡ ತಂಪು.
ಈ ಮಿಳ್ತಾರಂಥ ಹೆಸರುಬೇಳೆ ತೆಂಗಿನಕಾಯಿಗೆ ಹಾಕ್ಬಿಡೋಣ.
ಗಸಗಸೆ ಹಾಕಿರೋದ್ರಿಂದ ಚೆನ್ನಾಗಿ ನಿದ್ದೆ ಕೂಡ ಬರುತ್ತೆ.
ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ರಾಡು ಅಮೆಝಾನಿಂದ ಪರ್ಚೇಸ್ ಮಾಡಿದ್ದು. ಇದನ್ನು ಅಡ್ಜಸ್ಟಬಲ್ ಲೆಂತ್ ಕರ್ಟನ್ ರಾಡ್ ಅಂತ ಅಂತೀವಿ. ನಾವು ಈ ಕರ್ಟನ್ನ ಹ್ಯಾಂಗ್ ಮಾಡ್ಬೋದು. ಯಾವುದೇ ರೀತಿ ಮೊಳೆ ಆಗಲಿ ಡ್ರಿಲ್ ಆಗಲಿ ಮಾಡಿಲ್ಲ. ಇದು ತುಂಬ ಈಸಿಯಾಗಿ ಫಿಕ್ಸ್ ಮಾಡ್ಬೋದು ಮತ್ತು ತುಂಬ ಸ್ಟ್ರಾಂಗ್ ಆಗಿದೆ. ಆರಾಮಾಗಿ ಇದನ್ನ ತೆಗಿಲೂಬೋದು, ಹಾಕ್ಲೂಬೋದು. ತುಂಬ ಚೆನ್ನಾಗಿದೆ.
ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ.